ಆಯ್ತಾ? ಅಸ್ಸಲಾಮು ಅಲೈಕುಮ್, ಎಲ್ಲರಿಗೂ ನಮಸ್ಕಾರ. ವೇದಿಕೆ ಮೇಲೆ ಆಸೀನರಾಗಿರುವಂತಹ ಎಲ್ಲ ಗಣ್ಯರಿಗೂ ಸ್ವಾಗತವನ್ನು ಬಯಸ್ಕೊಂತ, ಹಾಗೆ ಸರ್ಕಾರಿ ಉರ್ದು ಶಾಲೆಯ ಮುಖ್ಯ ಶಿಕ್ಷಕರು, ಸಿಬ್ಬಂದಿ ವರ್ಗದವರು, ಹಾಗೆ ನಮ್ಮ ವಾರ್ಡಿನ ಮೇಡಮ್ ಅವರು ಇಲ್ಲೇ ಇದ್ದಾರೆ. ನಾನು ಬಂದಾಗ ನೋಡಿದೆ ಮೇಡಮ್, ನಂಗೆ ಖುಷಿ ಆಯಿತು ಇಂದಿರಾ ಮೇಡಮ್ರವರೇ. ಹಾಗೆ ಹೈದರಿ ನಗರಿನ ಮಸೀದಿಯ ಮುತೋಲಿ ಸಾಬ್ ಆಗಿರುವಂತಹ ಬಶೀರ್ ಅಣ್ಣನವರೇ, ಸಲ್ಮಾನ್ ರವರೇ, ಎಸ್ ಮುಬಾರಕ್ ಅಣ್ಣನವರೇ, ಇಮ್ತಿಯಾಜ್ ಸರ್ ಅವರೇ, ನಮ್ಮ ಆತ್ಮೀಯ ಸ್ನೇಹಿತರು ಗಂಗಾಧರ್ ಅವರೇ, ಮುಜೀಬ್ ಸರ್ ಅವರೇ, ಮತ್ತು CG ಮತ್ತು ED ಟೀಮ್ನ ವತಿಯಿಂದ ಈ ಪುಸ್ತಕ ಮತ್ತು ಪೆನ್ನು ಎಲ್ಲವೂ ಕೂಡ ನಮ್ಮ ಶಾಲೆಯಲ್ಲಿ ವಿದ್ಯಾರ್ಥಿಗಳಿಗೆ ವಿತರಣೆ ಮಾಡಲಿಕ್ಕೆ ಬಂದಿರುವಂಥ ಎಲ್ಲರಿಗೂ ಕೂಡ ನಾನು ಮತ್ತೊಮ್ಮೆ ಸ್ವಾಗತವನ್ನು ಬಯಸ್ಕೊತಾ ಇದ್ದೀನಿ.
ಕೊಟ್ಬಿಡಿ ಎಲ್ಲರಿಗೂ. ಕೊಟ್ಬಿಡಿ ನೀವೇ. ಎಲ್ರಿಗೂ ನೀವೇ ಕೊಟ್ಬಿಡಿ.
ಹೆಚ್ಚಿಗೆ ಮಾತಾಡೋದು ಬೇಡ, ಸಮಯ ಅಭಾವ ಜಾಸ್ತಿ ಆಗಿದೆ. CGED team ಎಲ್ಲ ಸರ್ಕಾರಿ ಶಾಲೆಗಳಿಗೆ ಒಂದರ ಮೊದಲ ಹೆಜ್ಜೆ ಹಾಕಿದೆ.
ಎಲ್ರಿಗೂ ನೀವೇ ಕೊಟ್ಬಿಡಿ.
ಯಾಕೆಂದ್ರೆ ಸರ್ಕಾರಿ ಶಾಲೆಯಲ್ಲಿ ಓದ್ತಾ ಇರುವಂಥ ಮಕ್ಕಳು ಬಡ ಮಕ್ಕಳು, ಅವ್ರಿಗೇನಾದ್ರೂ ಒಂದು ನಮ್ಮ ಕೈಲಾದಷ್ಟು ಮಟ್ಟಿಗೆ ಒಂದು ಸಹಾಯ ಮಾಡಬೇಕು ಅನ್ನೋ ಒಂದು ಮನಸ್ಸು CG ಮತ್ತು ED ಟೀಮ್ನ ಸದಸ್ಯರೆಲ್ಲರೂ ಕೂಡ ಒಂದು ಹೆಜ್ಜೆ ಮುಂದೆ ಹಾಕಿದ್ದಾರೆ.
ಎಲ್ರಿಗೂ ಕೊಟ್ಬಿಡಿ ನೀವೇ. ಇಲ್ಲ, ಕೊಟ್ಬಿಡಿ.
ಹಾಗೆ ಅವರ ಜೊತೆಗೆ ನಮ್ಮ ರಕ್ಷಣಾ ವೇದಿಕೆ ಕೂಡ ಅವ್ರ ಜೊತೆಗಿದ್ದು ಮುಂದಿನ ದಿನಗಳಲ್ಲಿ ಉನ್ನತವಾದ ಒಂದು ವಿದ್ಯೆಗೆ ಸಾಥ್ ಕೊಡೋಕ್ಕೆ ನಾವೆಲ್ಲರೂ ಕೂಡ ಸದಾ ಇದ್ದೀರಿ. ಅದೇ ರೀತಿಯಲ್ಲಿ ನೀವೆಲ್ಲರೂ ಕೂಡ ವಿದ್ಯಾವಂತರಾಗಬೇಕು, ಮುಂದಿನ ಒಂದು ಭವಿಷ್ಯ ಒಂದು ನಿರ್ಮಾಣ ಮಾಡ್ಕೋಬೇಕು.
ತಗೊಂಡು ತಗೊಂಡು ಹೊಟ್ಟೋಗಿ. ತಗೊಂಡು ತಗೊಂಡು.
ಯಾಕೆ ಅಂದರೆ ನೋಡಿ, ಎಲ್ಲ ಬಡ ಮಕ್ಕಳು ನೀವೆಲ್ಲರೂ ಕೂಡ ನೀವೆಲ್ಲರೂ ನೆರಳಲ್ಲಿ ಕೂತ್ಕೋಬೇಕು ಅಂತ ಕಾರಣ ನಮ್ಮ ತಂದೆ ತಾಯಿಗಳು ಬಿಸಿಲಲ್ಲಿ ಕಷ್ಟ ಪಡ್ತಿರ್ತಾರೆ. ನನ್ನ ಕಷ್ಟ ನನ್ನ ಮಕ್ಕಳಿಗೆ ಬರಬಾರದು ಅನ್ನೋ ಕಾರಣದಿಂದ ನಿಮ್ಮನ್ನ ಚೆನ್ನಾಗಿ ಓದಿಸ್ಬೇಕು, ಬೆಳೆಸ್ಬೇಕು ತಂದೆ ತಾಯಿಯ ಕರ್ತವ್ಯ. ಅದರ ಜೊತೆಗೆ ಏನು ನಮ್ಮ ಶಾಲೆಯ ಸಿಬ್ಬಂದಿ ವರ್ಗದವರು ಕೂಡ ಏನಿದ್ದಾರೆ ಅವರು ಕೂಡ ಕನಸಿರ್ತದೆ. ನಾವೇನ್ ಮಕ್ಕಳಿಗೆ ಪಾಠ ಮಾಡ್ತೀವಿ, ಮಕ್ಕಳು ಒಂದು ಭವಿಷ್ಯವನ್ನು ರೂಪಿಸ್ಕೋಬೇಕು, ಒಳ್ಳೆ ದಾರಿಯಲ್ಲಿ ಹೋಗ್ಬೇಕು. ಅದೇ ರೀತಿ ಶಾಲೆಯಲ್ಲೂ ಕೂಡ ಆಗಿರಬಹುದು, ನಮ್ಮ ಮನೆಯಲ್ಲಿ ತಂದೆ ತಾಯಿಗಳು ಕೂಡ ಆಗಿರ್ಬೋದು, ಓದೋರ ಜೊತೆಗೆ ಸಂಸ್ಕಾರ ಕೂಡ ಬಹಳ ಮುಖ್ಯ. ಆದ್ರಿಂದ ತಾವೆಲ್ಲರೂ ಕೂಡ ಮುಂದಿನ ದಿನಗಳಲ್ಲಿ ವಿದ್ಯಾವಂತರಾಗಬೇಕು, ಡಾಕ್ಟರ್ಸ್ ಆಗಬೇಕು, ಇಂಜಿನಿಯರ್ಸ್ ಆಗಬೇಕು, DC ಆಗಬೇಕು, SP ಆಗಬೇಕು ಅನ್ನೋ ಒಂದು ಕನಸು ನಮ್ಮ CGED ಟೀಮ್ನ ಎಲ್ಲರ ಕನಸು ಕೂಡ.
ಹಿಂದ್ಗಡೆ ಒಬ್ಬೊಬ್ಬರೇ ಬನ್ನಿ, ಒಬ್ಬೊಬ್ರೆ.
ಆದ್ರಿಂದ ನೀವೆಲ್ಲರೂ ಕೂಡ ಚೆನ್ನಾಗಿ ಓದಿ ವಿದ್ಯಾವಂತರಾಗಿ ನಮ್ಮ ಒಂದು ಸನ್ನವಾಡಿ ಗ್ರಾಮಕ್ಕೆ, ನಮ್ಮ ಒಂದು ತಾಲೂಕಿಗೆ ಒಳ್ಳೆ ಹೆಸರು ತರ್ತೀರಂತ ತಮ್ಮಲ್ಲಿ ನಾನು ಮನವಿ ಮಾಡ್ಕೊಂತ, ಯಾಕಂದ್ರೆ ಪುಟ್ಟ ಮಕ್ಕಳು ಒಳ್ಳೆ ದಾರಿಯಲ್ಲಿ ಸಾಗಬೇಕು, ಒಳ್ಳೆ ನುಡಿ ನಡಿ ದಾರಿಯಲ್ಲಿ ಹೋಗ್ಬೇಕು ಅಂತ ನಾವೆಲ್ಲರೂ ಕೂಡ ಬಯಸುತ್ತಾ, ಏನು ನಾನು ಮತ್ತೊಮ್ಮೆ ನಮ್ಮ ಹೈದ್ರಿ ನಗರಿನ ಮಸೀದಿಯ ಮುತ್ತಲಿ ಸಾಬ್ ಆಗಿರುವಂತಹ ಬಶೀರಣ್ಣವ್ರಿಗೆ ಮತ್ತೊಮ್ಮೆ ನಿಮ್ಮ ನಮ್ಮೆಲ್ಲರ ಪರವಾಗಿ ನಾನು ಅಭಿನಂದನೆ ಹೇಳ್ತಾ ಇದ್ದೀನಿ ಬಶೀರ್ ಅಣ್ಣನವ್ರಿಗೆ. ಯಾಕೆಂದ್ರೆ ಅವರು ಕೂಡ ನೋಡಿ ಇಂಥ ಒಳ್ಳೆ ಕೆಲಸಗಳನ್ನು ಕೈ ಜೋಡಿಸಿದ್ದಾರೆ ಬಶೀರ್ ಅಣ್ಣನವರು. ವಿದ್ಯಾರ್ಥಿಗಳು ಮುನ್ನ ನಾವು ಉನ್ನತ ಸ್ಥಾನದಲ್ಲಿ ಸಾಗಬೇಕು ಅನ್ನೋದು ಒಂದು ಬಶೀರ್ ಅನ್ನೋದು ಕೂಡ ಒಂದು ಕನಸು. ಯಾಕೆ ಅಂದ್ರೆ ಅವರು ಕೂಡ ಒಂದು ಬಡ ಕುಟುಂಬದಿಂದ ಬಂದು ಇವತ್ತಿನ ದಿವಸ ಈ ವಿದ್ಯಾರ್ಥಿಗಳು ಸಹಾಯ ಮಾಡ್ತಿದ್ದೀರಲ್ಲ, ನಾನು ಮನಸ್ಫೂರ್ತಿಯಾಗಿ ಆ ಭಗವಂತನಲ್ಲಿ, ಬಾಬಾ ಹೈದರ್ ಸಫ್ದರ್ ಆ ಭಗವಂತನಲ್ಲಿ ಮನಸ್ಫೂರ್ತಿಯಾಗಿ ಕೋರ್ಕೊಂತೀನಿ. ಇಂಥ ಕಾರ್ಯಕ್ರಮಗಳು ಇನ್ನು ಮುಂದಿನ ದಿನಗಳಲ್ಲಿ ಒಳ್ಳೆ ಒಳ್ಳೆ ಕಾರ್ಯಕ್ರಮ ಮಾಡಬೇಕು ಅಂತ ಅಲ್ಲಿ ನಾನು ಕೈ ಜೋಡಿಸಿ ಮನವಿ ಮಾಡ್ತೀನಿ ಸರ್. ನೀವು ಇದೇ ರೀತಿ ಯಾವತ್ತೂ ಕೂಡ CGED ಟೀಮ್ನ ಜೊತೆಗಿದ್ದು, ಕರ್ನಾಟಕ ರಕ್ಷಣಾ ವೇದಿಕೆ ಜೊತೆಗಿದ್ದು, ನೀವು ಒಂದು ದೊಡ್ಡ ಸ್ಥಿತಿಯಲ್ಲಿ ನೀವು ಮುಂದೆ ಸಾಗಿದ್ರೆ ನೀವು ಹಿಂದೆ ನಾವು ಯಾವತ್ತೂ ಕೂಡ ಸದಾ ನಿಮ್ಮ ಜೊತೆಗಿರ್ತೀವಿ ಅಂತ ನಾನು ಈ ಸಂದರ್ಭದಲ್ಲಿ ಹೇಳ್ತಾ, ನಿಮ್ಗೆ ಮತ್ತೊಮ್ಮೆ ಮತ್ತೊಮ್ಮೆ ಮಗದೊಮ್ಮೆ ಆ ಭಗವಂತನ ಆಶೀರ್ವಾದ ಸದಾ ಇರಲಿ. ನಿಮ್ಗೆ ಆರೋಗ್ಯ ಆಯಸ್ಸು ಭಾಗ್ಯ ಕೊಟ್ಟು ಮುಂದಿನ ದಿನಗಳಲ್ಲಿ ಇನ್ನು 100 ವರ್ಷಗಳ ಕಾಲ ಬದುಕಬೇಕು ಅನ್ನೋ ಒಂದು ಆ ಭಗವಂತನಲ್ಲಿ ಬೇಡ್ಕೊಂತ, ಇವತ್ತು ಈ ಎರಡು ಮಾತನ್ನು ಮಾತಾಡ್ಲಿಕ್ಕೆ ಅವಕಾಶ ಮಾಡಿಕೊಟ್ಟ ಮಾಧ್ಯಮ ಮಿತ್ರರಿಗೆ ಹಾಗೂ ಪತ್ರಕರ್ತರಿಗೆ, ವಿಶೇಷವಾಗಿ ಸನ್ನವಾಡಿ ಅಂದ್ರೆ ನಮ್ಮ ತಾಲೂಕಲ್ಲಿ ಹೆಸರು ಪಡೆದಿರೋದು ಸನ್ನವಾಡಿ. ಈ ಸನ್ನವಾಡಿಯವರು ಪ್ರತಿ ಒಂದು ಎಲ್ಲ ರಾಜ್ಯಗಳಲ್ಲಿ, ದೇಶದಲ್ಲೇ ಇದ್ದಾರೆ. ಎಲ್ಲಿ ನೋಡಿದ್ರು ಸನ್ನವಾಡಿಯವರು ಇದ್ದಾರೆ. ಯಾಕಂದ್ರೆ ಅಂತ ಹೆಸರುವಾಸಿ ಪಡೆಯುವಂತ ಈ ಸನ್ನವಾಡಿ. ಅದಕ್ಕೋಸ್ಕರ ನೀವು ಕೂಡ ಅಷ್ಟೇ ವಿದ್ಯಾರ್ಥಿಗಳು, ಸನ್ನವಾಡಿ ಅಂದ್ರೆ ಎಲ್ಲೋ ಒಂದು ಚಿತ್ರದುರ್ಗನೋ, ದಾವಣಗೆರೆನೋ, ಹುಬ್ಳಿನೋ ಎಲ್ಲೋ ನೀವು ವಿದ್ಯಾರ್ಥಿ ಮುಂದೆ ಒಂದು ಇಂಜಿನಿಯರ್, ಡಾಕ್ಟರ್ ಆದಾಗ ಅಲ್ಲಿ ಹೋದಾಗ ಸನ್ನವಾಡಿ ಅಂತ ಹೇಳಿದಾಗ ಹೆಸರು ಸನ್ನವಾಡಿ ಅಂದ್ರೆ ಮುಳಬಾಗಿಲು ನೆನಪು ಬರ್ತದೆ. ಅದಕ್ಕೋಸ್ಕರ ಸನ್ನವಾಡಿ ಹೆಸರು ಉಳಿಸ್ಬೇಕು ಮುಂದಿನ ದಿನಗಳ ಭವಿಷ್ಯ ನೀವೆಲ್ಲರೂ ಕೂಡ ಅಂತ. ವಿದ್ಯಾವಂತರು ನೀವೇ ಉಳಿಸ್ಬೇಕಾಗಿರೋದು. ಹಿಂದೆ ಇರೋ ದೊಡ್ಡವ್ರು ಬಿಡಿ, ಇವಾಗ ವಿದ್ಯಾವಂತರಾಗಿ ಮುಂದೆ ಸಾಗೋರು ನೀವು. ಈ ಸನ್ನವಾಡಿ ಹೆಸರು ಉಳಿಸಿರಂತ ನಿಮ್ಮೆಲ್ಲರಲ್ಲಿ ನಾನು ಮನವಿ ಮಾಡ್ಕಂತ, ಈ ಸಂದರ್ಭದಲ್ಲಿ ನಾನು ಮತ್ತೊಮ್ಮೆ ಈ ಎರಡು ಮಾತನ್ನು ಮಾತಾಡ್ಲಿಕ್ಕೆ ಅವಕಾಶ ಮಾಡಿಕೊಟ್ಟ ಎಲ್ರಿಗೂ ವಂದಿಸುತ್ತಾ, ಹಾಗೆ ಇಂದಿರಾ ಮೇಡಮ್ ಅವ್ರಿಗೂ ಧನ್ಯವಾದಗಳು ಹೇಳ್ತೀನಿ. ಇಷ್ಟೊತ್ತು ಕೂಡ ಕಾದು ಏನ್ ಈ ಪೆನ್ನು ಪುಸ್ತಕಗಳನ್ನು ಮಕ್ಕಳಿಗೆ ವಿತರಣೆ ಮಾಡ್ತಾ ಇದ್ದೀರಾ, ಅವರು ಕೂಡ ಇದಕ್ಕೆ ಸಾಥ್ ಕೊಟ್ಟಿದ್ದಾರೆ. ಮೇಡಮ್ ಅವರು ಕೂಡ ಮುಂದಿನ ದಿನಗಳಲ್ಲಿ ಭಗವಂತನ ಆಶೀರ್ವಾದ ಸದಾ ಇರಲಿ ಅಂತ ಹೇಳ್ತಾ, ಮಕ್ಕಳ ಭವಿಷ್ಯ ಒಳ್ಳೆ ದಾರಿಯಲ್ಲಿ ಕರ್ಕೊಂಡು ಹೋಗ್ಬೇಕು ಅಂತ ಆ ಮೇಡಮ್ ಅವ್ರಿಗೆ ಹೇಳ್ತಾ ಈ ನನ್ನ ಎರಡು ಮಾತನ್ನ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ, ಜೈ ಬೋಲೋ ಭಾರತ್ ಮಾತಾ ಕಿ ಜೈ, ಬೋಲೋ ಭಾರತ್ ಮಾತಾ ಕಿ ಜೈ, ಬೋಲೋ ಭಾರತ್ ಮಾತಾ ಕಿ.